ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತುವಿನ ನಾಮದಲ್ಲಿ ಈ ವಿಡಿಯೋ ಮುಖಾಂತರವಾಗಿ ನಿಮ್ಮ ಎಲ್ಲರನ್ನ ನೋಡುವುದರಲ್ಲಿ ಬಹಳ ಸಂತೋಷ ಪಡ್ತಾ ಇದ್ದೀನಿ. ಇವತ್ತು ಈ ವಿಡಿಯೋದಲ್ಲಿ ನಾವು ಯೇಸು ಸ್ವಾಮಿ ತನ್ನ ಸೇವೆಯ ಕಾಲಗಳಲ್ಲಿ ದೇವರ ರಾಜ್ಯದ ಸುವಾರ್ತೆಯನ್ನು ಇನ್ನೊಬ್ಬರಿಗೆ ಹೇಳುವಾಗ ಅದನ್ನು ಅವರು ಅರ್ಥ ಮಾಡಿಕೋಬೇಕು ಅಂತ ಹೇಳುವುದಕ್ಕಾಗಿ ಕತೆ ಮುಖಾಂತರವಾಗಿ ಅಥವಾ ಸಾಮ್ಯನ ಮುಖಾಂತರವಾಗಿ ಅದನ್ನು ಇನ್ನೊಬ್ಬರಿಗೆ ಹೇಳಿದರು. ಅದು ಅವರ ಜೀವನಗಳಲ್ಲಿ ಅವರು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದಕ್ಕೆ ಅದು ಏನಾಗಿತ್ತು ಅಂತ ಹೇಳುವಾಗ ಸಹಾಯ ಮಾಡುತ್ತಾ ಇತ್ತು. ಇದೇ ರೀತಿಯಲ್ಲಿ ಪ್ರಿಯವಾದವರೇ, ಇವತ್ತು ನಾವು ಕೂಡ ಹೊಸದಾಗಿ ಸುವಾರ್ತೆಯನ್ನು ಸಾರಕ್ಕೆ ಹೋಗುವ ಜಾಗೆಗಳಲ್ಲಿ ಕತೆಗಳನ್ನು ಹೇಳುವುದನ್ನು ಮುಖಾಂತರವಾಗಿ ಯೇಸು ಸ್ವಾಮಿ ಉಪಯೋಗಿಸಿದ ಅದೇ ಕತೆಗಳನ್ನು, ಅವರು ಸೇವೆಗಳಲ್ಲಿ ಅವರು ಹೇಳಿದ ಕತೆಗಳನ್ನು ಅಥವಾ ಸಾಮ್ಯಾನಗಳನ್ನು ನಾವು ಉಪಯೋಗಿಸಿಕೊಂಡು ಇನ್ನೊಬ್ಬರಿಗೆ ಯೇಸುವಿನ ಬಗ್ಗೆ ಹೇಳಬೇಕಾಗಿದ್ದು ಬಹಳ ಪ್ರಾಮುಖ್ಯ. ಏನಕ್ಕಾಗಿ ಹಾಗೆ ಮಾಡಬೇಕು ಅಂದರೆ, ಅದು ಅವರು ದೇವರ ವಾಕ್ಯದ ಆಳಗಳನ್ನು ಅರಿತುಕೊಳ್ಳುವುದಕ್ಕೆ ಅದು ಸಹಾಯ ಮಾಡುತ್ತದೆ. ಕತೆಗೆ ಕೇಳುವಾಗ ಯಾರೂ ಅಷ್ಟು ಬೇಗ ಮರೆಯುವುದಿಲ್ಲ. ಅದರಿಂದ ಕತೆಗಳ ಮುಖಾಂತರವಾಗಿ ನಾವು ಹೇಳಿ ಅರ್ಥ ಮಾಡಿಸಬೇಕಾಗಿದ್ದು ಬಹಳ ಪ್ರಾಮುಖ್ಯ. ಅದಕ್ಕಾಗಿ ನಾವು ಯಾವುದನ್ನು ಮಾಡಬೇಕು ಅಂತ ಹೇಳಿಯೇ ಈ ವಿಡಿಯೋದಲ್ಲಿ ನಾವು ಕಲಿಯೋಕ್ಕೆ ಹೋಗ್ತಾ ಇದ್ದೀವಿ. ಮೊದಲನೇದಾಗಿ ನಾವು ದೇವರೊಂದಿಗೆ ಪ್ರಾರ್ಥನೆ ಮಾಡಿ ಯಾರಿಗೆ ಅಥವಾ ಯಾವ ಗುಂಪಿಗೆ ಅಥವಾ ಯಾವ ಊರಿನಲ್ಲಿ ಹೋಗಿ ಇದನ್ನು ನಾವು ಮಾಡುತ್ತೀವೋ ಅದಕ್ಕಾಗಿ ನಾವು ಪ್ರಾರ್ಥಿಸಬೇಕಾಗಿದ್ದು ಬಹಳ ಪ್ರಾಮುಖ್ಯ. ಎತ್ತಿದ್ದೀವಿ, ಮಾಡಿದ್ದೀವಿ, ಹೋಗಿದ್ದೀವಿ ಅಂತ ಹೇಳಿ ಯಾವುದನ್ನು ಮಾಡುವುದಕ್ಕಾಗುವುದಿಲ್ಲ. ನಾವು ಮಾಡುವ ಎಲ್ಲ ಕಾರ್ಯದ ಹಿನ್ನೆಲೆಗಳಲ್ಲಿಯೂ ಪ್ರಾರ್ಥನೆ ಅಂತ ಹೇಳುವುದು ಇರಲೇಬೇಕು, ದೇವರು ಸಹಾಯ ಅಂತ ಹೇಳುವುದು ಇರಲೇಬೇಕು. ಅದರಿಂದ ಪ್ರಿಯವಾದವರೇ, ಒಂದು ಜಾಗೆಗಳಲ್ಲಿ ಹೋಗಿ ಸುವಾರ್ತೆಯನ್ನು ಸಾರುವುದಕ್ಕೆ ಹೋಗುವಾಗ ಅದಕ್ಕಾಗಿ ನೀವು ಕನಿಷ್ಠ ಪಕ್ಷ ಒಂದು ವಾರವಾದರೂ ಪ್ರಾರ್ಥನೆ ಮಾಡಿ ದೇವರ ಸನ್ನಿಧಾನದಲ್ಲಿ ಇದ್ದು ದೇವರ ಸಹಾಯವನ್ನು ಪಡೆದುಕೊಂಡು ಹೋಗುವುದು ಬಹಳ ಉತ್ತಮವಾಗಿರ್ತದೆ. ಆ ರೀತಿಯಾಗಿ ನಾವು ದೇವರ ಸಹಾಯವನ್ನು ಪಡೆದುಕೊಂಡು ನಾವು ಹೇಳುವ ಆ ಕಥೆಯನ್ನು ಮುಖಾಂತರವಾಗಿ ಜನರಲ್ಲಿ ರಕ್ಷಣೆಯ ಅನುಭವ ಉಂಟಾಗುವುದಕ್ಕಾಗಿ ನಾವು ಪ್ರಾರ್ಥಿಸಬೇಕಾಗುತ್ತದೆ. ಯಾಕಂದರೆ ಕತೆ ಅಂತ ಹೇಳಿಕೊಂಡು ಅವರು ಕತೆ ಕೇಳುವ ರೀತಿಯಲ್ಲಿ ಕೇಳಿಕೊಂಡು ಹೋಗ್ಬಿಡ್ಬಾರ್ದು. ಅವರಲ್ಲಿ ಏನು ಉಂಟಾಗಬೇಕು? ರಕ್ಷಣೆ ಉಂಟಾಗಬೇಕು, ಮಾನಸಾಂತರ ಉಂಟಾಗಬೇಕು, ದೇವರ ಪಕ್ಷಣೆ ಅವರಲ್ಲಿ ಉಂಟಾಗಬೇಕು, ಅವರು ರಕ್ಷಣೆ ಅನುಭವಕ್ಕೆ ಬರಬೇಕು, ಅವರು ದೇವರ ಮಕ್ಕಳಾಗಿ ಆಗಬೇಕು. ಅದಕ್ಕಾಗಿ ದೇವರ ಸಹಾಯ ನಮಗೆ ಬರುವುದಕ್ಕಾಗಿ ನಾವು ಪ್ರಾರ್ಥನೆ ಮಾಡಬೇಕಾಗ್ತದೆ. ಪ್ರಾರ್ಥನೆ ಮಾಡಿದ ಅನಂತರವಾಗಿ ಮೊದಲನೇದಾಗಿ ನಾವು ಯಾವುದನ್ನು ಮಾಡಬೇಕು ಅಂತ ಹೇಳಿ ನಾವು ನೋಡಿದರೆ, ನಾವು ಯಾವ ಕಥೆಗಳನ್ನು ಹೇಳುತ್ತೀವಿ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಸೆಲೆಕ್ಟ್ ಮಾಡಿದ ಆ ಕಥೆಯನ್ನು ನಾವು ಸೆಲೆಕ್ಟ್ ಮಾಡಿ ಇಟ್ಟುಕೊಂಡು ನಾವು ಕ್ರಮ ಕ್ರಮವಾಗಿ ಅದನ್ನು ನಾವು ಕಲಿಯಬೇಕಾಗ್ತದೆ. ಕ್ರಮ ಕ್ರಮವಾಗಿ ಅದನ್ನು ಓದಬೇಕಾಗ್ತದೆ. ಕ್ರಮಕ್ರಮವಾಗಿ ಓದಿ ಯಾವುದು ಮುಂದೆ ಯಾವುದು ಹಿಂದೆ ಬರ್ತದೆ ಅಂತ ಹೇಳಿಕೊಂಡು ಅದನ್ನು ಕನಿಷ್ಠ ಪಕ್ಷ ಒಂದು 10 ಸರಿಗೆ ಮೇಲಾದರೂ ಆ ಕಥೆಯನ್ನು ನಾವು ಓದಬೇಕಾಗ್ತದೆ. ಆ ಸಂಭವವನ್ನು ಓದಬೇಕಾಗ್ತದೆ. ಅಲ್ಲಿ ಎಲ್ಲಿ ಬರೆಯಲ್ಪಟ್ಟಿರೋ ವೇದ ಪುಸ್ತಕದಲ್ಲಿ ಆ ಸಬ್ಜೆಕ್ಟನ್ನು ನಾವು ಓದಬೇಕಾಗ್ತದೆ. ಓದಿಕೊಂಡು ನಾವು ಅದು ಅನಂತರವಾಗಿ ನಾವು ಏನು ಮಾಡಬೇಕು ಅಂತ ಹೇಳುವಾಗ, ಅದನ್ನು ಹಿನ್ನೆಲೆಗಳು ಯಾವುದು ಅಂತ ಹೇಳುವುದನ್ನು ಕಲಿಯುವುದಕ್ಕೆ ನಾವು ಪ್ರಯತ್ನ ಪಡಬೇಕಾಗ್ತದೆ. ಫಸ್ಟು ಭೌಗೋಳಿಕ ಹಿನ್ನೆಲೆ ಯಾವುದು ಅಂತ ಹೇಳಿ ನಾವು ಕಲಿಬೇಕಾಗ್ತದೆ. ಚಾರಿತ್ರ ಹಿನ್ನೆಲೆ ಯಾವುದು ಅಂತ ಹೇಳಿ ಕಲಿಯಬೇಕಾಗುತ್ತದೆ. ಆಮೇಲೆ ಸಾಂಸ್ಕೃತಿಕ ಹಿನ್ನೆಲೆ, ಕಲ್ಚರಲ್ ಹಿನ್ನೆಲೆಗಳು ಯಾವುದು ಅಂತ ಹೇಳಿ ನಾವು ಅದನ್ನು ಕಲಿಯಬೇಕಾಗ್ತದೆ. ಆ ವಿಚಾರ ಎಲ್ಲಿ ನಡೆದಿತ್ತು, ಆ ವಿಚಾರ ಎಲ್ಲಿ ನಡೆದಿತ್ತು, ಅದಕ್ಕೆ ಯಾವ ಕಾರಣಗಳಿಂದ ಅದು ನಡೆದಿತ್ತು, ಅದು ನಡೆಯುವಾಗ ಆ ಜನರ ಪರಿಸ್ಥಿತಿಗಳು ಅಥವಾ ಕಲ್ಚರಲ್ ಏನಾಗಿತ್ತು ಅಂತ ಹೇಳುವುದನ್ನು ನಾವು ಕಲಿಯಬೇಕಾಗ್ತದೆ. ಆ ರೀತಿಯಾಗಿ ಕಲಿದ ಮೇಲೆ ನಾವು ಏನು ಮಾಡಬೇಕು ಅಂತ ಹೇಳಿ ನಾವು ನೋಡಿದರೆ, ಅವರುಗಳ ಆ ಕಥೆಯಲ್ಲಿ ಯಾವ ಯಾವ ಹೆಸರುಗಳು ಬರ್ತಾ ಇದೋ ಆ ಹೆಸರುಗಳನ್ನು ನಾವು ಗುರುತಿಸಬೇಕಾಗ್ತದೆ. ಗುರುತಿಸಿಕೊಂಡು ನಾವು ಮಾಡಬೇಕಾಗಿದ್ದ ಕಾರ್ಯ ಏನು ಅಂತ ಹೇಳಿ ನಾವು ನೋಡಿದರೆ, ಆ ಗುರುತಿಸಿದ ಆ ಹೆಸರುಗಳಲ್ಲಿ ಪ್ರಾಮುಖ್ಯವಾಗಿ ಇರುವವರ ಊರುಗಳು ಮತ್ತು ಅವರ ಹೆಸರುಗಳು, ಅವರು ಹಿಂದಿನ ಜೀವನ, ಅವತ್ತು ಮತ್ತು ಯೇಸು ಸ್ವಾಮಿಯನ್ನು ಅವರು ತಿಳ್ಕೊಂಡಿದ್ದ ಮೇಲೆ ಅವರ ಜೀವನ ಯಾವ ರೀತಿಯಲ್ಲಿ ಇದೆ ಅಂತ ಹೇಳುವುದನ್ನು, ಮತ್ತು ಅವರಿಗೂ ದೇವರಿಗಿರುವ ಸಂಬಂಧ, ಅವರಿಗೂ ಜನರಿಗೆ ಇರುವ ಸಂಬಂಧ, ಅವರು ದೇವರ ವಾಕ್ಯಕ್ಕೆ ಪ್ರಾಮುಖ್ಯವನ್ನು ಕೊಡ್ತಾ ಇದ್ದಾರಾ, ದೇವರ ವಾಕ್ಯದ ಕ್ರಿಯೆ ಅವರಲ್ಲಿ ಕಂಡು ಬರ್ತಾ ಇದೆ ಅಂತ ಹೇಳಿ ನಾವು ನೋಡಬೇಕಾಗಿದ್ದು ಬಹಳ ಪ್ರಾಮುಖ್ಯವಾಗಿರ್ತದೆ. ಇದು ನಾವು ಆ ಕಥೆಯಲ್ಲಿ ಇರುವ ಕಥೆಯಲ್ಲಿ ಇರುವ ಆ ಜನರ ವ್ಯಕ್ತಿಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಅವರು ಒಳಗಡೆ ಅವರ ಹೆಸರುಗಳು ಏನು, ಅವರಿಗೂ ದೇವರಿಗಿರುವ ಸಂಬಂಧಗಳು ಯಾವ ರೀತಿಯಲ್ಲಿ ಇತ್ತು, ಅವರಿಗೂ ಮನಸ್ಸುಗಳಿಗೂ ಇರುವ ಸಂಬಂಧ ಯಾವ ರೀತಿಯಲ್ಲಿ ಇತ್ತು, ಅವರು ಅವರು ದೇವರ ವಾಕ್ಯಕ್ಕೆ ಪ್ರಾಮುಖ್ಯವನ್ನು ಕೊಟ್ಟಿದ್ದಾರಾ, ದೇವರ ಶಬ್ದವನ್ನು ಅವರು ಕೇಳಿದಾರಾ, ದೇವರ ವಾಕ್ಯದ ಪ್ರಕಾರವಾಗಿ ಅವರು ನಡೆದುಕೊಂಡಿದ್ದಾರಾ, ದೇವರ ಬದಲಾವಣೆ ಅವರ ಜೀವನಗಳಲ್ಲಿ ಬಂದಿತ್ತಾ ಅಂತ ಹೇಳುವುದನ್ನು ನಾವು ಕಲಿಯಬೇಕಾಗಿರ್ತದೆ, ಅದನ್ನು ನೋಡಬೇಕಾಗಿರ್ತದೆ. ನಾವು ಮೊದಲನೇದಾಗಿ ಏನು ಮಾಡಬೇಕು? ಆ ಕಥೆಯನ್ನು ನಾವು ಸಿದ್ಧ ಮಾಡಿ ಇಟ್ಕೋಬೇಕು. ಯಾವ ಕಥೆಯನ್ನು ಹೇಳ್ತೀವಿ ಅಂತ ಹೇಳಿ ಸಿದ್ಧ ಮಾಡಿ ಇಟ್ಕೋಬೇಕು. ಅದರ ಮೇಲೆ ಅದರ ಹಿನ್ನೆಲೆಗಳು ಯಾವುದು ಅಂತ ಹೇಳಿ ನಾವು ಕಲಿಬೇಕಾಗ್ತದೆ. ಅದಾದ ಮೇಲೆ ಆ ವ್ಯಕ್ತಿ ಯಾವ ರೀತಿಯಲ್ಲಿ ಇದ್ದಿದ್ದಾರೆ, ಅವರಿಗೂ ದೇವರಿಗಿರುವ ಸಂಬಂಧ, ಮನುಷ್ಯರೊಂದಿಗಿರುವ ಸಂಬಂಧಗಳೆಲ್ಲ ಸರಿಯಾಗಿದೆ ಅಂತ ಹೇಳಿ ನಾವು ನೋಡ್ಕೋಬೇಕಾಗ್ತದೆ. ಅದಾದ ಮೇಲೆ ನಾವು ಘಟನೆಗಳ ಕ್ರಮಗಳನ್ನು ನಾವು ಪಡಬೇಕಾಗ್ತದೆ. ಯಾವುದು ಮುಂದೆ ನಡೆದಿದೆ, ಯಾವುದು ಹಿಂದೆ ನಡೆದಿದೆ ಅಂತ ಹೇಳುವುದನ್ನು ನಾವು ಏನು ಮಾಡಬೇಕಾಗ್ತದೆ ಅಂದರೆ ನೋಡಿ ಓದ್ಕೋಬೇಕಾಗಿದ್ದು ಬಹಳ ಪ್ರಾಮುಖ್ಯವಾಗಿರ್ತದೆ. ಮುಂದೆ ನಡೆದಿರುವುದನ್ನು ಹಿಂದೆ ಹೇಳುವುದು, ಹಿಂದೆ ನಡೆದಿರುವುದನ್ನು ಮುಂದೆ ಹೇಳುವುದು ಅದು ತಪ್ಪಾಗುತ್ತದೆ. ಅದರಿಂದ ನಾವು ಕಟ್ಟಳೆಗಳ ಕ್ರಮಗಳನ್ನು ಸರಿಯಾಗಿ ಪಾಲನೆ ಮಾಡಬೇಕಾಗ್ತದೆ. ಅದಾದ ಮೇಲೆ ಆ ಘಟನೆ ನಡೆದಿರುವಾಗ ಅದನ್ನು ಮುಖಾಂತರವಾಗಿ ಏನು ಸಂಭವಿಸಿತು ಅಂತ ಹೇಳುವುದನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಆ ಕಟ್ಟಳೆಗಳ ಮುಖಾಂತರವಾಗಿ ಸಂಭವಿಸಿದ ಕಾರ್ಯ ಯಾವುದು ಅಂತ ಹೇಳಿ ಕಲಿತುಕೊಂಡಿದ ಮೇಲೆ ಅಲ್ಲಿ ಅದಕ್ಕೆ ಪರಿಹಾರ ಸಿಕ್ಕಿದ ಅಂತ ಹೇಳಿ ಕೂಡ ನಾವು ನೋಡಬೇಕಾಗ್ತದೆ. ಆ ಸಂಭವ ನಡೆದಿದ ಮೇಲೆ ಅದರಲ್ಲಿ ದೇವರ ಒಂದು ಪರಿಹಾರ ಅಂತ ಹೇಳುವುದು ಅವರಿಗೂ ಸಿಕ್ಕಿದ ಅಂತ ಹೇಳುವುದನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಇದು ಎಲ್ಲವನ್ನು ನಾವು ಇನ್ನೊಬ್ಬರಿಗೆ ಕತೆ ಮುಖಾಂತರವಾಗಿ ಸುವಾರ್ತೆಯನ್ನು ಸಾರಕ್ಕೆ ಹೋಗುವಾಗ ಗಮನಿಸಬೇಕಾಗಿರೋ ಕಾರ್ಯವಾಗಿರ್ತದೆ. ಅದಾದ ಮೇಲೆ ನಾವು ಜ್ಞಾಪಕದಲ್ಲಿ ಇಟ್ಟುಕೊಳ್ಳುವುದಕ್ಕಾಗಿ, ನಾವು ಜ್ಞಾಪಕದಲ್ಲಿ ಇಟ್ಟುಕೊಂಡು ಅದನ್ನು ಚೆನ್ನಾಗಿ ಪ್ರೆಸೆಂಟೇಷನ್ ಮಾಡುವುದಕ್ಕಾಗಿ ಅದನ್ನು ನಾಟಕ ರೀತಿಯಲ್ಲಿ ಅದನ್ನು ನಾವು ಸೆಟ್ ಮಾಡಿ ಇಟ್ಟುಕೊಳ್ಳುವುದು ಬಹಳ ಪ್ರಾಮುಖ್ಯವಾಗಿರ್ತದೆ. ಅದಕ್ಕಾಗಿ ನಾವು ಏನು ಮಾಡಬೇಕು ಅಂತ ಹೇಳುವಾಗ ಒಂದು ಪೇಪರಲ್ಲಿಯೋ ಅಥವಾ ಎಲ್ಲಿಯಾದರೂ ನಾವು ಏನು ಮಾಡಬೇಕು ಅಂತ ಹೇಳುವಾಗ ಈ ಡೈಲಾಗ್ಸ್ಗಳನ್ನು ಬರೆಯುವುದು ಬಹಳ ಪ್ರಾಮುಖ್ಯವಾಗಿರ್ತದೆ. ಯಾವ ಯಾವಕ್ಕೆ ಯಾವ ಯಾವ ಡೈಲಾಗ್ಸ್, ಅಲ್ಲಿ ಎಷ್ಟು ಕ್ಯಾರೆಕ್ಟರ್ಗಳಿದ್ದಾರೆ ಅಂತ ಹೇಳಿ ಫಸ್ಟು ನೋಡಬೇಕಾಗುತ್ತದೆ. ಆ ಕ್ಯಾರೆಕ್ಟರ್ಗಳೊಂದಿಗೆ ದೇವರಿಗಿದ್ದ ಸಂಬಂಧಗಳ ಬಗ್ಗೆ ಅವರು ಹೆಂಗೆ ಇದ್ದಿದೆ ಅಂತ ಎಲ್ಲ ನಾವು ನೋಡಬೇಕಾಗುತ್ತದೆ. ಅದಾದ ಮೇಲೆ ಅವರು ಏನೆಲ್ಲ ಮಾತಾಡಿದ್ದಾರೆ, ಏನೆಲ್ಲ ಮಾಡಿದ್ದಾರೆ ಅಂತ ಹೇಳಿ ಅವರು ಅಲ್ಲಿ ಮಾತಾಡಿದ ಕಾರ್ಯಗಳನ್ನು ಡೈಲಾಗ್ಸ್ಗಳಾಗಿ ನಾವು ಬರೆಯಬೇಕಾಗುತ್ತದೆ. ಡೈಲಾಗ್ಸ್ಗಳಾಗಿ ನಾವು ಬರೆದು ಇಟ್ಟುಕೊಂಡು ಡೈಲಾಗ್ಸ್ಗಳಾಗಿ ನಾವು ಬರೆದಿಟ್ಟುಕೊಂಡು ಅದನ್ನು ತಿರುಗಿ ತಿರುಗಿ ನಾವು ಗಂಡಪಾಠ ಮಾಡಬೇಕಾಗ್ತದೆ. ಫಸ್ಟ್ ಯಾವುದು, ಎರಡನೇದು ಯಾವುದು, ಮೂರನೇದು ಯಾವುದು, ಅದರಲ್ಲಿ ದೇವರ ಉದ್ದೇಶ ಏನು ನಡೆದಿದೆ, ಅವರ ಮುಖಾಂತರ ಅದು ಆ ಜನರಿಗೆ ಯಾವ ಬದಲಾವಣೆಯನ್ನು ತಂದಿದೆ, ಇದು ಎಲ್ಲವನ್ನು ನಾವು ನಾಟಕ ಮುಖಾಂತರವಾಗಿ ನಾಟಕ ರೀತಿಯಲ್ಲಿ ಅದನ್ನು ಬರೆದಿಟ್ಟುಕೊಂಡು ನಾವು ಏನು ಮಾಡಬೇಕಾಗ್ತದಂದರೆ ಅದನ್ನು ಪದೇ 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 ಓದಿ ಅಭ್ಯಾಸ ಪಡಿಸ್ಕೋಬೇಕಾಗ್ತದೆ. ಕೆಲವೇ ನಿಮಿಷಗಳು ಅದನ್ನು ಧ್ಯಾನಿಸುವುದಕ್ಕಾಗಿ ನಮ್ಮ ಕಣ್ಣುಗಳನ್ನು ಮುಚ್ಚಿಟ್ಟುಕೊಂಡು ಈ ಸಂಭವ ಫಸ್ಟ್ ಇದು, ಎರಡು ಇದು, ಮೂರನೇದು ಇದು ಅಂತ ಹೇಳಿ ಕೂಡ ನಾವು ಅಲ್ಲೆಲೂಯ ಧ್ಯಾನಿಸುವುದು ಉತ್ತಮವಾಗಿ ಇರ್ತದೆ. ಈ ರೀತಿಯಾಗಿ ನಾವು ಮಾಡಿ ತಿರುಗಿ ತಿರುಗಿ ಆ ಸಂಭಾಷಣೆಗಳನ್ನು ನಾವು ಧ್ಯಾನಿಸಿಕೊಳ್ಳುವುದು ಬಹಳ ಪ್ರಾಮುಖ್ಯವಾಗಿರ್ತದೆ. ಅದಾದ ಮೇಲೆ ಅವರು ಆ ಕಥೆಯಲ್ಲಿ ದೇವರು ಮನುಷ್ಯರ ಕುರಿತಾಗಿ ಏನು ಹೇಳ್ತಾ ಇದ್ದಾರೆ, ಮನುಷ್ಯರಿಗೂ ದೇವರಿಗಿರುವ ಸಂಬಂಧ ಯಾವ ರೀತಿಯಲ್ಲಿ ಇದೆ ಅಂತ ಹೇಳುವುದನ್ನು ಕೂಡ ನಾವು ಕಲಿಯಬೇಕಾಗಿದ್ದು ಬಹಳ ಪ್ರಾಮುಖ್ಯವಾಗಿರ್ತದೆ. ಅದಾದ ಮೇಲೆ ನಾವು ಗಮನಿಸಬೇಕಾಗಿದ್ದ ಕಾರ್ಯ ಏನು ಅಂತ ಹೇಳಿ ನೋಡುವಾಗ, ಪ್ರಾಮುಖ್ಯವಾಗಿರುವ ವಿಚಾರ ಆ ಕತೆ ಯಾವುದಕ್ಕೆ ಕೊಡ್ತಾ ಇದೆ. ಆ ಕಥೆಗಳಲ್ಲಿ ನೋಡಿದರೆ ಪ್ರಾಮುಖ್ಯವಿಲ್ಲದಿರುವ ವಿಚಾರಗಳಂತ ಇರ್ತದೆ, ಪ್ರಾಮುಖ್ಯವಾಗಿರುವ ವಿಚಾರ ಅಂತ ಇರ್ತದೆ. ಆ ಪ್ರಾಮುಖ್ಯವಾಗಿರುವ ವಿಚಾರಗಳನ್ನು ಮಾತ್ರ ನಾವು ತಕ್ಕೊಂಡು ಮಾತಾಡಬೇಕಾಗುತ್ತದೆ. ಪ್ರಾಮುಖ್ಯವಿಲ್ಲದೆ ಇರುವ ಯಾವುದೋ ಒಂದು ಕಾರ್ಯವನ್ನು ಹಿಡ್ಕೊಂಡು ಅದನ್ನೇ ನಾವು ಹೇಳಿಕೊಂಡು ಇದ್ದರೆ ಆ ಕಥೆಯ ಸಾರಾಂಶ ಅಂತ ಹೇಳುವುದು ಜನರಿಗೆ ಹೋಗಿ ತಲುಪುವುದಿಲ್ಲ, ಅದನ್ನು ಅವರು ಅರ್ಥ ಮಾಡಿಕೊಳ್ಳುವುದಕ್ಕೆ ಈಸಿಯಾಗಿರುವುದಿಲ್ಲ. ಆ ಕಥೆಯ ಸಾರಾಂಶ ಏನು, ದೇವರು ಯಾವುದನ್ನು ಅದಲ್ಲಿ ಮೇಯ್ನಾಗಿ ಉದ್ದೇಶಿಸಿ ಹೇಳ್ತಾ ಇದ್ದಾರೆ, ಆ ಕಥೆಯ ಏನು ಆ ಸಾರಾಂಶ, ಆ ಮುಖ್ಯವಾಗಿ ಹೇಳುವ ಕಾರ್ಯ ಯಾವುದು ಅಂತ ಹೇಳುವುದನ್ನು ನಾವು ತಿಳ್ಕೋಬೇಕಾಗುತ್ತದೆ. ಅದಕ್ಕೆ ನಾವು ಪ್ರಾಮುಖ್ಯವನ್ನು ಕೊಡಬೇಕಾಗ್ತದೆ. ಅದಾದ ಮೇಲೆ ಯಾವುದು ಮುಂದೆ ಯಾವುದು ಹಿಂದೆ ಅಂತ ಹೇಳಿ ನೋಡಿಕೊಂಡು ನಾವು ಅದನ್ನು ಪದೇ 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 ಹೇಳಿ ಹೇಳಿ ನಾವು ಅದನ್ನು ಅಭ್ಯಾಸ ಪಡಿಸ್ಕೋಬೇಕಾಗ್ತದೆ. ಆದರೆ ಆ ವಿಡಿಯೋ ಅದನ್ನು ರೆಕಾರ್ಡ್ ಕೂಡ ಮಾಡಿ ನಾವು ತಪ್ಪುಗಳು ಮಾಡ್ತಾ ಇದ್ದೀವಾ ಅಂತ ಹೇಳಿ ಎಲ್ಲ ನಾವು ಚೆಕ್ ಮಾಡಿಕೊಂಡು ಅದನ್ನು ನಾವು ಪ್ರೆಸೆಂಟೇಷನ್ಗೆ ನಾವು ತಕ್ಕೊಂಡು ಹೋಗಿ ಎಲ್ಲರ ಮುಂದೆ ನಾವು ಹೇಳ್ಬೋದು. ಈ ರೀತಿಯಾಗಿ ನೀವು ನೋಡಿಕೊಂಡು ಈ ರೀತಿಯಾಗಿ ಒಂದು ಕಥೆಗಳನ್ನು ನೀವು ಸಿದ್ಧ ಮಾಡಿಕೊಂಡು ಹೋಗಿ ಇದರಿಗೆ ನೀವು ಅದನ್ನು ಹಂಚಿಕೊಡುವಾಗ ಏನಾಗುತ್ತದಂತ ಹೇಳಿ ನೋಡಿದರೆ ಅದು ಆ ಜನರು ಅದನ್ನು ಮರೆಯದೆ ತನ್ನ ಜ್ಞಾಪಕದಲ್ಲಿ ಇಟ್ಟುಕೊಳ್ಳುವುದಕ್ಕೆ ಸಾಧ್ಯವಾಗ್ತದೆ. ನಮಗೆ ಮುಂದೆ ಬರುವ ಕ್ಲಾಸಿನಲ್ಲಿ ಅಥವಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ದೇವರು ಹೇಳಿದ ಸಾಮಿಯಾನದಲ್ಲಿ ಈ ರೀತಿಯಾಗಿ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡುವುದು ಮತ್ತು ಹಿನ್ನೆಲೆಗಳನ್ನು ನೋಡುವುದು, ಕ್ರಮಕ್ರಮವಾಗಿ ಅದನ್ನು ಓದಿ ಅರ್ಥ ಮಾಡಿಕೊಳ್ಳುವುದು, ಪದೇ ಪದೇ ಆ ಪೇಸೇಜ್ಗಳನ್ನು ಓದುವುದು, ಅವರ ಗುಣಲಕ್ಷಣಗಳು ಯಾವುದು ಅಂತ ಹೇಳಿ ತಿಳ್ಕೊಳ್ಳುವುದು ಮತ್ತು ಆ ಕಾರಣ, ಅದು ದೇವರ ಬಗ್ಗೆ ಏನು ಹೇಳ್ತಾ ಇದೆ ಅಂತ ಹೇಳುವುದು, ಮನುಷ್ಯನ ಬಗ್ಗೆ ಏನು ಹೇಳ್ತಾ ಇರುವುದು ಅಂತ ಹೇಳುವುದು ಮತ್ತು ಕತ್ತಲೆಗಳ ಪರಿಣಾಮಗಳು, ಕತ್ತಲೆಗಳು ಎಲ್ಲಿ ಸಂಭವಿಸಿದೆ ಅಂತ ಹೇಳುವುದು, ಅದರ ಪರಿಣಾಮಗಳು ಏನಂತ ಹೇಳುವುದು, ಅಲ್ಲಿ ಇರುವ ವ್ಯಕ್ತಿತ್ವಗಳ ಬಗ್ಗೆ, ವ್ಯಕ್ತಿತ್ವ ಯಾವುದು ಅಂತ ಹೇಳಿ, ಆ ವ್ಯಕ್ತಿಗಳು ದೇವರೊಂದಿಗೆ ಮನುಷ್ಯರೊಂದಿಗೆ ಯಾವ ರೀತಿಯಲ್ಲಿ ಎಲ್ಲ ಇದ್ದರು ಅಂತ ಹೇಳುವುದೆಲ್ಲವನ್ನು ನಾವು ಚೆನ್ನಾಗಿ ನಾವು ಧ್ಯಾನಿಸಿ ಈ ಸಬ್ಜೆಕ್ಟನ್ನು ನಾವು, ಆ ಕಥೆಯನ್ನು ನಾವು ಏನು ಆಯುತಪಡಿಸಿಕಬೇಕು ಅಥವಾ ಸಿದ್ಧಿಗೆ ತರುವವರಾಗಿ ಬೇಕು. ಅದನ್ನು ಹೇಳಿ ಅದನ್ನೇ ನಾವು ಎತ್ತಿಕೊಂಡು ಹೋಗಿ ಜನರಿಗೆ ಇಂಪಾದ ರೀತಿಯಲ್ಲಿ ನಾವು ಹೇಳಿಕೊಡುವುದು ಬಹಳ ಪ್ರಾಮುಖ್ಯವಾಗಿರ್ತದೆ. ಮುಂದಿನ ಕಥೆಗಳಲ್ಲಿ ನಾನು ಆಗಲೇ ಹೇಳಿದ ಪ್ರಕಾರವಾಗಿ ದೇವರು ಹೇಳಿದ ಸಾಮಿಯಾನದಲ್ಲಿ, ಅಲ್ಲೆಲೂಯ, ದೇವರು ಹೇಳಿದ ಸಾಮಿಯಾನಗಳಲ್ಲಿ ನಾವು ಈ ರೀತಿಯಾಗಿ ಇದೆಲ್ಲ ಪಾಯಿಂಟ್ಗಳನ್ನ ಇಟ್ಟುಕೊಂಡು ಅದು ಯಾವ ರೀತಿಯಲ್ಲಿ ಹೇಳೋಣ ಅಂತ ಹೇಳಿ ನಾನು ನಿಮಗೆ ಹೇಳಿಕೊಡ್ತೇನೆ. ಈ ವಿಡಿಯೋವನ್ನು ವೀಕ್ಷಿಸಿದ ಎಲ್ಲರಿಗೂ ಯೇಸು ಕ್ರಿಸ್ತುವಿನ ನಾಮದಲ್ಲಿ ವಂದನೆಗಳು. ಇವತ್ತಿನ ದಿನಮಾನಗಳಲ್ಲಿ ನಾವು ಈ ಮೆಥಡನ್ನು ಉಪಯೋಗಿಸಿ ನಾವು, ಅಲ್ಲೆಲೂಯ, ಇದರಿಗೆ ಯೇಸು ಸ್ವಾಮಿ ಹೇಳಿದ ಕಥೆಗಳನ್ನು ಅವರು ಹೇಳಿದ ರೀತಿಗಳಲ್ಲಿ ಅಥವಾ ಈ ಮೆಥಡ್ ಪ್ರಕಾರವಾಗಿ ನಾವು ಹೇಳಿ ಜನರಿಗೆ ಅರ್ಥ ಮಾಡಿಸುವುದಕ್ಕೆ ಪ್ರಯತ್ನ ಪಡೋಣ. ಕರ್ತನು ತಾಮೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.